ಮೇಡಮ್.
ಹಾಕಿದ್ದೀವಿ. PWD ಅವರು ರಿಟರ್ನ್ ಇದು ಕೆಲಸ ಮಾಡಿ ಅಂತಂತ ಈಗ ಹಿಂದೆ ಈ ಕಾಳೆಕೋಟ್ ಗೇಟ್ ಮುಂಭಾಗ ಆಗಿದ್ದಾಗ PWD ಅವ್ರು ಬಂದು ಅಬ್ಜೆಕ್ಷನ್ ಹಾಕಿದ್ರು. ತುರ್ತಾಗಿ ಇವಾಗ ಮಾಡಿಸ್ಬೇಕು ಅಂತ ಹೇಳ್ತಾ ಇದ್ದಾರೆ. ಇವಾಗ ಮಾಡಿಸ್ತಾರೆ ಬಿಡಪ್ಪ.
ಸರ್, 20ರಿಂದ 25 ದಿನ ಆಗಿದೆ. ಇದ್ರ ಬಗ್ಗೆ ಯಾವ ಕ್ರಮ ಕೈಗೊಂಡಿಲ್ವಲ್ಲ. 20 ದಿನ ಗಂಟ ಬೇಕಾ? ಕುಡಿ ನೀರು ತಾಲೂಕಿನಲ್ಲಿ ಕುಡಿ ನೀರಿನ ಸಮಸ್ಯೆ ಬರಗಾಲ ಆವರಿಸಿದೆ. ನೆಲಮಾಕನಹಳ್ಳಿ ಮತ್ತೆ ಇನ್ನಿದ್ರಲ್ಲಿ ನೀರು ಇಲ್ದೇನೆ ಬಿಂದಿಗೆ ಹಿಡ್ಕೊ ಓಡಾಡ್ತಾರೆ ಮಹಿಳೆಯರು. ಇಲ್ಲಿ ಅನ್ನೆಸೆಸರಿ ವೇಸ್ಟ್ ಆಯ್ತಾ ಇದೆ ಕುಡಿ ನೀರು.
ಈಗ PWD ಅವರಿಗೆ ನಾವು ಪರ್ಮಿಷನ್ಗೆ ನಾವು ಪುರಸಭೆಯಿಂದ ಲೆಟ್ರ್ ಹಾಕಿದ್ದೀವಿ. ಈಗ ತುರ್ತಾಗಿ ಇವಾಗ ಕರ್ಕೊಬಂದು ಕೆಲಸ ಮಾಡಿಸ್ತಾರೆ ಇವಾಗ.
ಅಲ್ಲ, ಆಡಳಿತ ಪಕ್ಷದವರು ನೀವು ಶಾಸಕರಾಗಿದ್ದು ನಿಮ್ಮ ಅವರ ಒಬ್ಳೇ ಜನ ಅಧಿಕಾರಿಗಳು ಮಾಡಲ್ಲ ಅನ್ನುವಂಗಾಯ್ತು. ಇದರಿಂದ
ಇಲ್ಲ ಇಲ್ಲ, ಆ ಥರ ಏನಿಲ್ಲ,
ಎಷ್ಟು ದಿನ ಬೇಕು ಈ ಕಾಮಗಾರಿ ಮಾಡ್ಸೋಕೆ?
ಆ ಥರ ಏನಿಲ್ಲ. ಈಗ ತುರ್ತಾಗಿ ಇವತ್ತು ಅಥವಾ ನಾಳೆಯಲ್ಲಿ ಈ ಕೆಲಸ ಮುಗಿಸ್ತಾರೆ. ಇವಾಗ ತುರ್ತಾಗಿ ಇವಾಗ ಮಾಡಕ್ಕೆ ಹೇಳ್ತಾ ಇದ್ದೀನಿ ನಾನು. ಈಗ ಆಫೀಸ್ಗೆ ಹೋಗಿ ನಾನು ರೈಟಿಂಗಲ್ಲೂ ಕೊಟ್ಟಿದ್ದೀನಿ ಇವಾಗ.
malavalli ತಾಲೂಕಿನಾದ್ಯಂತ ತೀರಾ ಬರಗಾಲ ಬಂದಿರೋ ನೀರಿಗೋಸ್ಕರ ಪುರಸಭೆಯವರು ಕಣ್ಮುಚ್ಕ ಕುಳಿತಿರುವುದು ಇದಕ್ಕೆ ಬಹಳ ಎದ್ದು ಕಾಣಿಸ್ತಾ ಇದೆ. ಅದರಲ್ಲೂ ಒಂದು ತಿಂಗಳಿಂದ ಮೈಸೂರು ರಸ್ತೆಯಲ್ಲಿ ಪೈಪು ಒಡೆದು ದಿನ ನೀರು ಸಿಕ್ಕಾಪಟ್ಟೆ ಹರಿತಾ ಇದ್ರು ಪುರಸಭೆಯವರು ಇದಕ್ಕೆ ತಲೆನೇ ಕೆಡಿಸ್ಕೊಳ್ಳದೇನೆ ಆರಾಮಾಗಿ ನಿದ್ದೆ ಮಾಡ್ತಾ ಇದ್ದಾರೆ ಅಂತಂದ್ರೆ malavalli ಟೌನಲ್ಲಿ ಜನ ಏನು ಅಂತ ಹೇಳೋಕೆ ನಾವು ಅಸಾಧ್ಯ ಆಯ್ತಾ ಇದೆ. ದಯವಿಟ್ಟು ಮುಂದಾದರೂ ಈ ಅದುವೇ ತಾಲೂಕು ಪಂಚಾಯಿತಿ ಕಾರ್ಯಾಲಯ ಮುಂದೆ ಜನ ತಿರುಗಾಡೋ ಸಾವಿರಾರು ಜನ ದಿನನಿತ್ಯದ ತಿರುಗಾಡ್ತಿರುವಾಗ ಇದಕ್ಕೆ ಪುರಸಭೆಯವರು ಕಣ್ಮುಚ್ಕೆ ಕೊಡ್ತಿರೋದು ಭಾರಿ ವಿಪರ್ಯಾಸ ಸಂಗತಿ.